ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಜಳಕಿ ಪೊಲೀಸ್ ಠಾಣೆಯಲ್ಲಿ ಬಕ್ರೀದ್ ಹಬ್ಬದ ಪ್ರಯುಕ್ತ ಪಿಎಸ್ಐ ಎಸ್ಬಿ ಪಾಟೀಲ ಅಧ್ಯಕ್ಷತೆಯಲ್ಲಿ ಶಾಂತಿ ಸಭೆ ಆಯೋಜಿಸಲಾಗಿತ್ತು. ಇನ್ನು ನಡೆದ ಸಭೆಯಲ್ಲಿ ಜಳಕಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯ ಮುಸ್ಲಿಂ ಹಾಗೂ ಹಿಂದೂ ಮುಖಂಡರು ಭಾಗವಹಿಸಿದ್ದರು. ಈ ಸಭೆಯನ್ನ ಉದ್ದೇಶಿಸಿ ಮಾತನಾಡಿದ ಪಿಎಸ್ಐ ಎಸ್ಬಿ ಮಾತನಾಡಿ, ಅನೇಕ ಹಿಂದೂ ಮುಸ್ಲಿಂ ಹಬ್ಬ ಹರಿದಿನಗಳು ಬರುತ್ತವೆ. ಅದರಲ್ಲಿ ನಮ್ಮ ಹಳ್ಳಿಗಾಡಿನಲ್ಲಿ ಯಾವುದೇ ಜಾತಿ ಧರ್ಮ ಭೇದವಿಲ್ಲದೆ ಅಣ್ಣ ತಮ್ಮಿಂದ್ರ ಹಾಗೆ ಹಬ್ಬಗಳನ್ನು ಆಚರಿಸುತ್ತಾ ನಮ್ಮ ಪೂರ್ವಜರು ಬಂದಿದ್ದಾರೆ. ನಾವುಗಳು ಸಹ ನಮ್ಮ ಹಿರಿಯರು ಹಾಕಿಕೊಟ್ಟ ಹಾದಿಯಲ್ಲಿ ಸಾಗಿ ಸಹಬಾಳ್ವೆಯಿಂದ ಬಾಳೋಣ ಎಂದರಲ್ಲದೆ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಮುನ್ನೆಚ್ಚರಿಕೆ ವಹಿಸಲಾಗುವುದು. ಯಾರೇ ಆಗಲಿ ಕಾನೂನು ಕೈಯಲ್ಲಿ ತೆಗೆದುಕೊಂಡ್ರೆ ಕೂಡಲೇ ಕ್ರಮ ಜರುಗಿಸಲಾಗುವುದು ಎಂದರು. ಇದೇ ಸಂದರ್ಭದಲ್ಲಿ ಬಳ್ಳೊಳ್ಳಿಯ ಇಸ್ಲಾಂ ಕಮಿಟಿಯ ಕಾರ್ಯದರ್ಶಿಗಳು ಮಾತನಾಡಿ, ನಮ್ಮ ಊರಿನಲ್ಲಿ ಅನೇಕ ಹಬ್ಬಗಳು ಹಾಗೂ ಜಾತ್ರೆಗಳು ನಡೆಯುತ್ತವೆ. ಇಲ್ಲಿಯವರೆಗೆ ಯಾವುದೇ ಅಹಿತಕರ ಘಟನೆ ನಡೆದಿಲ್ಲ, ಮುಂದೆ ನಡೆಯುವುದೂ ಇಲ್ಲ. ನಾವೆಲ್ಲರೂ ಜಾತಿ ಮತ ಮರೆತು ಸಹಬಾಳ್ವೆಯಿಂದ ಬಾಳುತ್ತೇವೆ ಎಂದರು.
ನಮಸ್ಕಾರಗಳು. ಇವತ್ತಿನ ದಿನ ಈ ಸಂಜೆ ವೇಳೆಯಲ್ಲಿ ಹಮ್ಮಿಕೊಂಡಂಥ ಒಂದು ಬಕ್ರೀದ್ ಹಬ್ಬದ ಪ್ರಯುಕ್ತ ಶಾಂತಿ ಸಭೆಯನ್ನು ಕರಿಬೇಕು, ಮಾಡಬೇಕು ಅನ್ನುವಂಥದ್ದು ನಮ್ಮ ಇಲಾಖೆ ಮತ್ತು ಸರ್ಕಾರದ ಆದೇಶದ ಪ್ರಕಾರ ಪ್ರತಿ ವರ್ಷವೂ ಹಿಂದೂ ಹಬ್ಬಗಳಿರಲಿ, ಮುಸ್ಲಿಮ್ಸ್ ಧರ್ಮದ ಹಬ್ಬಗಳಿರಲಿ, ಶಾಂತಿ ಸಭೆ ಮಾಡಿ ಸಮಾಜದಲ್ಲಿ ಶಾಂತಿ, ಸುವ್ಯವಸ್ಥೆ, ಸೌಹಾರ್ದತೆ, ನಾವೆಲ್ಲರೂ ಒಂದೇ ಅನ್ನಂಥ ಇದರಿಂದ ನಾವೆಲ್ಲ ಹಬ್ಬಗಳನ್ನು ಆಚರಣೆ ಮಾಡ್ಕೋತ ಬಂದಿದ್ದೀವಿ. ಅದೇ ರೀತಿಯಿಂದ ನಾವು ಮುಂದುವರಿಬೇಕು. ಹಿಂದೂ ಹಬ್ಬಗಳಲ್ಲಿ ಮುಸ್ಲಿಮರು ಪಾಲ್ಗೊಳ್ಳಬೇಕು, ಮುಸ್ಲಿಮರ ಹಬ್ಬಗಳಲ್ಲಿ ಹಿಂದೂಗಳು ಪಾಲ್ಗೊಳ್ಳಬೇಕು ಅನ್ನೋದು ನಮ್ಮ ಸಂಸ್ಕೃತಿ. ಮತ್ತು ಇದು ನಮ್ಮ ಜಳಕಿ ಠಾಣೆ ಪೂರ್ತಿ ಹಳ್ಳಿಗಳಿಂದ ಬರ್ತಕ್ಕಂಥ ಒಂದು ಠಾಣೆ. ನಾನು ಸುಮಾರು 1-2 ವರ್ಷ ನೋಡ್ತೀನಿ, ಎಲ್ಲ ಒಳ್ಳೆಯ ಜನ ಇದ್ದಾರೆ ಇಲ್ಲಿ. ಹಾಗಾಗಿ ಇವತ್ತಿನ ದಿನ ತಾವೆಲ್ಲ ಮುಖಂಡರು, ಮುಸ್ಲಿಮ್ಸ್ ಮುಖಂಡರು ಮತ್ತು ಹಿಂದೂ ಧರ್ಮದ ಮುಖಂಡರು ಆಗಮಿಸಿದ್ದಕ್ಕಾಗಿ ತಮ್ಮೆಲ್ಲರಿಗೆ ಮೊದಲಿಗೆ ಸ್ವಾಗತ ಬಯಸ್ತೀನಿ. ತದನಂತರ ಏನ ಇಲಾಖೆದ ಮಾರ್ಗಸೂಚಿಗಳದಾವ ಅವನು ಓದಿ ಹೇಳ್ತೀನಿ. ಮತ್ತು ಏನು ವಿಡಿಯೋ ಮಾಡ್ತೇವೆ.
ಆಯೋಜನೆ ಮಾಡಿರ್ತೇವೆ. ಈ ಬಕ್ರೀದ್ ಹಬ್ಬದ ಪ್ರಯುಕ್ತ ಪ್ರತಿ ವರ್ಷ ಒಂದು ಸರ್ಕಾರದ ಗೈಡ್ಲೈನ್ಸ್ ಪ್ರಕಾರ ಪೊಲೀಸ್ ಠಾಣೆಯಲ್ಲಿ ಶಾಂತಿ ಸಭೆಯನ್ನು ಆಯೋಜನೆ ಮಾಡಿ ಸಾರ್ವಜನಿಕರಿಗೆ ಸರ್ಕಾರದ ಮುಖ್ಯ ಸೂಚನೆಗಳನ್ನು ತಿಳಿಸಿರ್ತಾರೆ. ಅದರ ಪ್ರಕಾರ ನಮ್ಮ ಝಳಕಿ ಪೊಲೀಸ್ ಠಾಣೆಯ ಮಾನ್ಯ PSI ಸಾಹೇಬ್ರವರು ಇವತ್ತಿನ ಈ ಕಾರ್ಯಕ್ರಮದ ಒಂದು ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಳ್ಬೇಕಾಗಿ ಅವರಲ್ಲಿ ವಿನಂತಿ ಮಾಡಿಕೊಳ್ತೇನೆ. ಅದೇ ರೀತಿ ಇನ್ನು ಅತಿಥಿಗಳ ಸ್ಥಾನವನ್ನು ಮಾನ್ಯ ಕ್ರೈಮ್ PSI madam ಅವರು ವಹಿಸ್ಕೊಳ್ಬೇಕಾಗಿ ವಿನಂತಿ ಮಾಡ್ಕೊತೀನಿ. ಹಾಗೆ ಜಳಕಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಪ್ರಮುಖ ಗ್ರಾಮಗಳಿಂದ ಸಾರ್ವಜನಿಕರಿಗೂ ಈ ಒಂದು ಶಾಂತಿ ಸಭೆಗೆ ಆದರದ ಒಂದು ಸ್ವಾಗತವನ್ನು ಕೋರುತ್ತೇನೆ.
ಗ್ರಾಮದ ಪೊಲೀಸ್ ಠಾಣೆಯ ಆವರಣದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಸಭೆ ಶಾಂತಿಯ ಸಭೆ. ಈ ಒಂದು ಸಭೆ ಬಕ್ರೀದ್ ಸಲುವಾಗಿ ನಾನು ಬಳ್ಳೊಳ್ಳಿ ಗ್ರಾಮದಿಂದ ಅಂಜುಮನ್ ಇಸ್ಲಾಂ ಕಮಿಟಿ ಸೆಕ್ರೆಟರಿ ಕಾರ್ಯದರ್ಶಿಯಾಗಿ ಈ ಒಂದು ಶಾಂತಿ ಸಭೆಗೆ ಆಗಮಿಸಿದ್ದೇನೆ. ನಾನು ಬಳ್ಳೊಳ್ಳಿಯ ಪರವಾಗಿ ಹೇಳಬೇಕಪ್ಪ ಅಂತಂದ್ರೆ, ನಮ್ಮ ಬಳ್ಳೊಳ್ಳಿಯಲ್ಲಿ ಯಾವುದೇ ಒಂದು ಅಹಿತಕರ ಘಟನೆ ಆಗದಂತೆ ಮತ್ತು ಅಲ್ಲಿ ಶಾಂತಿ ಯಾವತ್ತೂ ಶಾಂತಿಯೇ ಇದ್ದಂಥ ಒಂದು ಗ್ರಾಮ. ಆ ಒಂದು ಗ್ರಾಮದಲ್ಲಿ ಯಾವುದೇ ಒಂದು ಅಹಿತಕರ ಘಟನೆ ಆಗದಂಗೆ ನಾವು ನಮ್ಮ ಸಮಾಜದವ್ರು ನೋಡ್ಕೊಂತೀವಿ ಅಂತ ಹೇಳಿ ತಮ್ಮ ಮುಂದೆ ನನ್ನ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತೀನಿ ಅಂತ ಹೇಳಿ.
Mendu News Network, ಸತ್ಯದ ಕನ್ನಡಿ.